ಹೋಬ್ಬಟ್ಟಿನ ಸಾಂಬಾರು ಮಾಡೋಕ್ಕೆ ಅರ್ಧ ಹೋಳು ಕಾಯಿ ತುರ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ಪೂನು ಜೀರಿಗೆ ಹಾಕೋತಿದ್ದೀನಿ. ನಾನು ಇಲ್ಲಿ ಒಂದು 14ರಿಂದ 15 ಮೆಣಸಿನ್ಕಾಯಿ ತೊಗೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ರುಬ್ಬೋಕೆ ಹಾಕ್ಕೋಬೇಕು. ಆಗಿದೆ ಇದು. ಇವಾಗ ನಾನೊಂದು ಈರುಳ್ಳಿ, 3 ಉಂಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಆಯಲ್ ಹಾಕ್ಕೊಂಡು ಹುರಿಬೇಕು. ಈಗ ಇದ್ರ ಜೊತೆ ಒಂದು ಟೊಮೊಟೊ ಹಾಕೊಳ್ಳೋಣ. ಇದನ್ನು ಸ್ವಲ್ಪ ಹುರಿಲಿ, ಸ್ವಲ್ಪ ಹುರ್ಕೊಳ್ಳಿ ಸಾಕು, ಜಾಸ್ತಿ ಹುರಿಬೇಕು ಅಂತೇನಿಲ್ಲ. ಹಸಿ ಸ್ಮೆಲ್ ಹೋಗ್ಲಿ ಅಂತ ಹುರಿತಿರೋದು ಇದು. ಸಾಕು, ಇದನ್ನು ರುಬ್ಕೊಳಕ್ಕೆ ಹಾಕೊಳ್ಳೋಣ ಈಗ. ಇವಾಗ ಒಂದಿಷ್ಟು ದಪ್ಪ ಹುಣಸೆಹಣ್ಣು ಹಾಕ್ಕೊಳ್ಳೋಣ. ನೋಡಿ, ಇದನ್ನ ಇವಾಗ ಚೆನ್ನಾಗಿ ರುಬ್ಕೊಳ್ಳೋಣ. ಒಂದು ಪಾತ್ರೆಗೆ 3 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು 3 ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಹಾಕಿ ಈಗ ರುಬ್ಬಿರೋಂಥ ಮಸಾಲೆ ಹಾಕ್ತಿದ್ದೀನಿ. ಸ್ವಲ್ಪ ಕುದಿ ಬರಲಿ. ಈಗ ತೊಗರಿಬೇಳೆ ಹಾಕೊಂಡು ರುಬ್ಬಬೇಕು. ಇವಾಗ ಇದೇ ಜಾರಿಗೆ ಒಂದು ಬೌಲಷ್ಟು ತೊಗರಿಬೇಳೆ ಹಾಕ್ತಿದ್ದೀನಿ ಬೇಯಿಸ್ಕೊಂಡಿರೋದು. ಇವಾಗ ಇದನ್ನು ಚಿಕ್ಕದಾಗಿ ರುಬ್ಕೊಳ್ಳೋಣ. ನುಣ್ಣಗೆ ಸಣ್ಣಗಾಗೋ ಥರ ರುಬ್ಕೊಳ್ಳೋಣ ಈಗ ಇದನ್ನು. ಇವಾಗ ತೊಗರಿಬೇಳೆ ರುಬ್ಕೊಂಡಿರೋದನ್ನು ಹಾಕ್ತಿದ್ದೀನಿ. ಇದು ತೊಗರಿಬೇಳೆ ಬೇಯಿಸಿರೋಂಥ ನೀರು ಇದು. ಇವಾಗ ಸಾಂಬಾರಿಗೆ ಹಾಕೋಣ ಇದು. ನೋಡಿ, ಈಗ ಸರಿಯಾಗಿದೆ ಕನ್ಸಿಸ್ಟೆನ್ಸಿ.
ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಚೆನ್ನಾಗಿ ಕುದಿ ಬರಬೇಕೀಗ. ಕುದಿ ಬಂದರೆ ಒಬ್ಬಟ್ಟಿನ ಸಾರು ರೆಡಿ. ಕುದಿ ಬಂದಮೇಲೆ ನಾನಿಲ್ಲಿ ಒಂದು ಉಂಡೆ ಹೂರ್ಣ ಹಾಕ್ತಿದ್ದೀನಿ ಒಬ್ಬಟ್ಟಿನ ಸಾರಿಗೆ. ಹೂರ್ಣ ಹಾಕಿದ್ರೇ ಒಬ್ಬಟ್ಟಿನ ಸಾರು ಅನ್ಸೋದಿದು. ಇದನ್ನು ಚೆನ್ನಾಗಿ ಕುದಿಸಿ ಸಾಂಬಾರು ರೆಡಿ ಆಯಿತು. ಇವಾಗ ಸಾಂಬಾರು ಕುದೀತಾ ಇದೆ. ಸಾಂಬಾರು ರೆಡಿಯಾಗಿದೆ ಈಗ ನೋಡಿ. ಇವಾಗ ಇದನ್ನು ಆಫ್ ಮಾಡಿ ಬೆಂದಿದೆ ಸಾರು.